ನಾನು 7ನೇ ಕ್ಲಾಸಲ್ಲಿ ಓದಬೇಕಾದ್ರೆ ನನಗೆಲ್ಲ ಬರೀ ಹುಡುಗಿರ್ ಕ್ಯಾರೆಕ್ಟರ್.
ನಿಮ್ಮನ್ನ ನೀವು ಹುಡುಗಿ ಅಂತ ಫೀಲ್ ಮಾಡ್ಕೊಳ್ತೀರಿ ಅಂತ ಆದ್ರೆ, is it mentally or even physically?
ಈ ಸಂಬಂಧಿಕರು, ಈ ಅಕ್ಕಪಕ್ಕದ ಜನ ಬರೀ ಇನ್ನೊಬ್ರು ಜೀವ ಫ್ಯಾಮಿಲಿನಲ್ಲಿ ಏನಾಗುತ್ತೆ ಅನ್ನೋದನ್ನೇ ಮಾತ್ರ ಯೋಚನೆ ಮಾಡ್ತಾರೆ. ಅಂತಂದ್ರೆ ಅಲ್ಲಿ ಇರೋ ವಾಸ್ತವ ನಾವಿರ್ತೀವಿ, ನೀವಿರೋದಿಲ್ಲ. ನೀವೇನು ಜಸ್ಟ್ ನೋಡಿ ನಗ್ತಾ ಇರ್ತೀರ ಅಷ್ಟೇ. ನನ್ನನ್ನು ಹುಡುಗಂದಾರ ನಡಿ ಅಂತ ನನಗೆ ಬ್ಯಾಟಲ್ ಹೊಡಿತಿದ್ರು. ನನಗೂ ವಾಶ್ರೂಮ್ ಯೂಸ್ ಮಾಡಬೇಕು ಅಂತ ಅಂದಾಗ ವಾಶ್ರೂಮ್ ಹಿಂದ್ಗಡೆಯಿಂದ ಬಂದು ನೋಡೋರು. ಲೈಕ್ 4 ಜನ ಹುಡುಗರು ಸಡನ್ನಾಗಿ ಕಿಟಕಿ ಬಾಗ್ಲೆಲ್ಲ ಹಾಕಿಬಿಟ್ಟು ಬಟ್ಟೆ ಎಲ್ಲ ಮಾಡಿ, ಓ ನಿಂಗೆ ಹುಡುಗನ್ ಥರ ಇದೆ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಹುಚ್ಚ ಒಯ್ದಿದ್ದು, ನನ್ನ ಮುಖದ ಮೇಲೆ ಒಗ್ದಿದ್ದು, ನನಗೆ ಹೊಟ್ಟೆ ಹೊಡೆದಿದ್ದು, ನನಗೆ ಬಲವಂತವಾಗಿ ಲೈಂಗಿಕ ಕ್ರಿಯೆ ಮಾಡಕ್ ನೋಡಿದ್ದು. ಪ್ರೇಯರ್ ಹೇಳ್ಕೊಳ್ಬೇಕಾದ್ರೆ ಚಕ್ಕ ಅನ್ನೋದು, ಮಧ್ಯದಲ್ಲಿ ಮಾಮ ಅನ್ನೋದು. ನಾನು ಬೆಳಗ್ಗೆ 9 ಗಂಟೆ ಕ್ಲಾಸಿಗೆ ಹೋದ್ರೆ 6 ಗಂಟೆಗೆ ವಾಶ್ರೂಮ್ ಯೂಸ್ ಮಾಡ್ತಿದ್ದೆ. ಇವ್ರಿಗೂ ಈಗ ಇಲ್ಲಿ ಆಗ್ತಿರುವಂಥ ಟಾರ್ಚರ್ ನೋಡ್ಕೊಂಡು. 10ನೇ ಕ್ಲಾಸಲ್ಲಿ ಯಾವಾಗ ನನ್ಗೆ ಯಾವಾಗ ಬಟ್ಟೆ ಬಿಚ್ಚಿ ಎಲ್ಲ ಇದು ಮಾಡಿದ್ರು, ನಾನು ಮನೆಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ಸೀರೆ ತಗೊಂಡು ನೇಣು ಹಾಕೊಳಕ್ ಹೋದೆ.
ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ ಸಾಮಾಜಿಕ ಹೋರಾಟಗಾರ್ತಿ ಅಂದ್ರೆ ಸೋಷಿಯಲ್ ಆಕ್ಟಿವಿಸ್ಟ್ ಆಗಿರುವಂತಹ rakshitha ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ ಬಿಂದ್ಯಾ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಹೇಗಿದ್ದೀರಿ? ಸೂಪರ್. ಮೊದಲನೇದಾಗಿ rakshitha, Rakshit ಆಗಿದ್ rakshitha, rakshitha ಆಗಿದ್ ಹೇಗೆ?
ಓಕೆ, ಸೊ ಅದು ಒಂದು ಬಿಗ್ ಸ್ಟೋರಿ ಅಂತಲೇ ಹೇಳ್ಬೋದು. ನಂದು ಪರಿಚಯ ಅಂತ ನೋಡೋದಾದರೆ, ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ಡ್ಯಾಡಿ ಬಂದ್ಬಿಟ್ಟು ex LIC manager ಆಗಿದ್ದರು. ಮಮ್ಮಿ ಬಂದ್ಬಿಟ್ಟು BA professor ಆಗಿದ್ದರು. ಸೊ ನನ್ನ ಜೊತೆ ಅಲಾಂಗ್ ವಿತ್ ನಮ್ಮ ಮಾವ ಇದ್ದಾರೆ, ಅವರು ಕ್ರಿಮಿನಲ್ ಕೋರ್ಟ್ ಲಾಯರ್ ಆಗಿದ್ದಾರೆ. ಸೊ ನಾನು ಬಂದುಬಿಟ್ಟು BA ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಪ್ರಕ್ರಿಯೆಯಲ್ಲಿ ರಕ್ಷಿತ್ ಇದ್ದಿದ್ದು rakshitha ಆಗೋದು ತುಂಬ ಚಾಲೆಂಜಿಂಗ್ ಥಿಂಗ್ಸ್ ಇತ್ತು. ನಾನು 7ನೇ ಕ್ಲಾಸಲ್ಲಿ ಓದಬೇಕಾದ್ರೆ ನನಗೆಲ್ಲ ಬರೀ ಹುಡುಗಿರ್ ಕ್ಯಾರೆಕ್ಟ್ರ್, ಲೈಕ್ ಫೆಮಿನಿಸಮ್ ಕ್ಯಾರೆಕ್ಟರ್ ಇರುತ್ತೆ. ಏನು ಅಂತಂತಂದರೆ, ನಾವು ಬಂದುಬಿಟ್ಟು ಆ್ಯಕ್ಚುಲಿ ಸರಿಯಾಗಿ ನಮ್ಮನ್ನು ಐಡೆಂಟಿಟಿ ಮಾಡ್ಕೊಳಕ್ಕಾಗಲ್ಲ. ನಾನು 7ನೇ ಕ್ಲಾಸ್ ಓದಬೇಕಾದ್ರೆ ಲೈಕ್ ನಾನು ಹುಡುಗಿ ಅಂತ ಫೀಲ್ ಮಾಡ್ತಿದ್ದೆ. ಯಾಕಂದರೆ ಲೈಕ್ ಅದೊಂದು ಏನು ನಮ್ಮಲ್ಲಿ ಆಗುವಂಥ ಬದಲಾವಣೆ ಅಂತ ಹೇಳ್ಬೋದು,
ಓಕೆ, ಈಗ ನಿಮ್ಮನ್ನ ನೀವು ಹುಡುಗಿ ಅಂತ ಫೀಲ್ ಮಾಡ್ಕೊಳ್ತೀರಿ ಅಂತ ಆದ್ರೆ, is it mentally or even physically?
Mentally and physically.
Okay.
Psychologically ಏನಾಗ್ತೀವಿ ಅಂತಂತಂದರೆ, ನಾವೊಂದು ಫೆಮಿನಿನ್ ಕ್ಯಾರೆಕ್ಟರ್ಸ್ ನಿಧಾನಕ್ಕೆ ಫಿಸಿಕಲ್ ಆಗಿ ಫಸ್ಟ್ ಇಲ್ಲಿಂದ ಬರುತ್ತೆ. ಓಕೆ, ನಾನು ಹುಡುಗಿ ಥರ ಬಿಹೇವ್ ಆಗಬೇಕು. ಆಮೇಲೆ ಹಾರ್ಮೋನಲ್ಲಿ ನಿಧಾನಕ್ಕೆ ಫಿಸಿಕಲಿ ಎಲ್ಲ ಚೇಂಜ್ ಆಗ್ತಾ ಬರುತ್ತೆ.
ಹ್ಮ್
ಈಗ ಇಲ್ಲಿಂದ ನಾವೇನೇ ಯೋಚನೆ ಮಾಡಿದ್ರೆ ಇಲ್ಲಿಂದ ಬಂದಾಗಲೇ ಇದು ವರ್ಕ್ ಆಗೋದಲ್ವಾ? ಸೊ ಹಾಗಾಗಿ ಮೆಂಟಲಿ ಫಸ್ಟ್ ನಾವು ಬಂದ್ಬಿಟ್ಟು ತುಂಬ ಫೆಮಿನೈನಸ್ ಆಗಿ ಟರ್ನ್ ಆಗ್ತಾ ಆಗ್ತಾ ಇರುತ್ತೆ. ಸಿ, ಇದನ್ನು ತುಂಬ ಜನ XYZ chromosome something ಅಂತ ಏನೋ ಹೇಳ್ತಾರೆ.
ಹ್ಮ್
ಬಟ್ ಇದು ಕ್ರೋಮೋಸೋಮ್ ಕಥೆನ ಸ್ವಲ್ಪ ಸಪ್ರೇಟಾಗಿ ಇಟ್ಬಿಡೋಣ. ಇದೊಂದು ಪ್ರಕೃತಿಯ ಒಂದು ವಿಚಿತ್ರ ಅಂತಲೂ ನಾವು ಹೇಳೋಕ್ಕಾಗಲ್ಲ. ಎಷ್ಟೋ ಜನ ಅದನ್ನು ವಿಚಿತ್ರ ಅಂತಾರೆ. It's not ವಿಚಿತ್ರ, it's A natural. ನಾವು ಹುಡುಗಿ ಆಗಬೇಕಂದ್ರೆ ಡೆಫಿನೆಟ್ಲಿ ನನಗೆ ಅದೊಂದು ಫಿಸಿಕಲಿ ಆಗಿ ನಮ್ಗೆ ಅದೊಂದು ಬಿಹೇವಿಯರ್ಸ್ ಬರುತ್ತೆ. ಏನು ತುಂಬ ಹುಡುಗರ ಜೊತೆ ಮಾತಾಡಲ್ಲ, ಹುಡುಗಿರ ಜೊತೆ ಮಾತಾಡ್ತೀವಿ. ನಾನು 7ನೇ ಕ್ಲಾಸಲ್ಲಿ ಇರಬೇಕಾದ್ರೆ ನಾನು ಇದೇ ಬಸವೇಶ್ವರ ಸ್ಕೂಲಲ್ಲಿ ಓದಿದ್ದು, ನಂದಿನಿ ಲೇಔಟ್ ಹತ್ರ ಇರೋ ಬಸವೇಶ್ವರ ಸ್ಕೂಲು, ಅಲ್ಲೇ ಓದಿದ್ದು. ಸೊ ಅಲ್ಲಿ ನಾನು 7ನೇ ಕ್ಲಾಸ್ ಓದ್ಬೇಕಾದ್ರೆ ನಾನು ತುಂಬ ಹುಡುಗರ ಹತ್ರ ಮಾತಾಡ್ತಾನೆ ಇರಲಿಲ್ಲ, ಬರೀ ಹುಡುಗಿರ ಹತ್ರ ಕೂತ್ಕೊಳ್ಳೋದು.
ಹ್ಮ್
ಹುಡುಗರೇನ ಮಾತಾಡ್ಸೋಕೆ ಬಂದಾಗ ಹೊಡಿತಿದ್ದೆ ನಾನು.
ಓಕೆ.
ಏನಕ್ಕೆ ಮಾತಾಡ್ಸೆ ನಾನು? Because ನನ್ನಲ್ಲಿ ನಾನು ನನ್ನ ಫೆಮಿನೈನ್ ಅಂತ ನಾನು ಇದಾಗಿದೆ, ನಾನು ಹುಡುಗಿ ಅಂತ ತಿಳ್ಕೊಂಡಿದ್ದೆ ನಾನು. ಸೊ ಹಾಗಾಗಿ ನಾನು ಮಾತಾಡ್ತಿರ್ಲಿಲ್ಲ.
ಹ್ಮ್
ಸೊ ಈ ಥರ ಇರಬೇಕಾದ್ರೆ ಸಿ, ಅದೇ ಹೇಳೋದು, ನಮಗೇನು ತುಂಬ ಬೇಜಾರಂತ ಅಂದರೆ ಈ ಸಂಬಂಧಿಕರು, ಈ ಅಕ್ಕಪಕ್ಕದ ಜನ ಮತ್ತು ನೆರೆಹೊರೆಯವರು ಬರೀ ಇನ್ನೊಬ್ಬರು ಫ್ಯಾಮಿಲಿನಲ್ಲಿ ಏನಾಗುತ್ತೆ ಅನ್ನೋದನ್ನೇ ಮಾತ್ರ ಯೋಚನೆ ಮಾಡ್ತಾರೆ ಅಷ್ಟೇ ಹೊರತು ತನ್ನ ಮಕ್ಳಿಗೆ ಏನಾಗ್ತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲ್ಲ. ಹೀಗಾಗಿನೇ ಎಷ್ಟೋ ಮಕ್ಕಳು ತಾವು ಏನು ಮಾಡ್ಬೇಕು ಅನ್ಕೊಂಡಿರ್ತಾರೋ ಅದನ್ನ ಪೇರೆಂಟ್ಸ್ಗೋಸ್ಕರ ಪೇರೆಂಟ್ಸ್ ಹಿಂದ್ಗಡೆ ಇರೋ ಪ್ರೆಷರ್, ಪೇರೆಂಟ್ಸ್ಗೋಸ್ಕರ ಮಾಡಿದ್ರು ಫೈನ್, ಬಟ್ ಆ ಪೇರೆಂಟ್ಸ್ ಹಿಂದ್ಗಡೆ ಒಂದು ಪ್ರೆಷರ್ ಬೀಳ್ತಾ ಇರೋದಲ್ಲ, ಅವ್ರಿಗೋಸ್ಕರ ತಮ್ಮ ಕನ್ಸನ್ನೆಲ್ಲ ಹಾಳು ಮಾಡ್ಕೊತಾರೆ. ಈ ಥರ ಇರಬೇಕಾದ್ರೆ ನಮ್ಮ ಅಪ್ಪಂಗೆ ಬಂದ್ಬಿಟ್ಟು ನಮ್ಮ ರಿಲೇಟಿವ್ಸ್ ಎಲ್ಲ ಬಂದ್ಬಿಟ್ಟು, ನಿಮ್ಮ ಮಗ ಯಾಕೆ ಚಕ್ಕನ್ ಥರ ಆಡ್ತಾನೆ, ನಿಮ್ಮ ಮಗ ಯಾಕೆ ಹುಡುಗಿ ಥರ ಆಡ್ತಿದ್ದಾನೆ, ಅವನ್ನ ಕರ್ಕೊಂಡೋಗಿ ಎಲ್ಲರೂ ಹಾಸ್ಪಿಟ್ಲಿಗೆ ಸೇರಿಸ್ಬೇಕಲ್ವಾ, ಅವನ್ನೆಲ್ಲ ಅದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಇದು ಮುಂದಕ್ಕೆ ಬೇರೆ ಥರ ಪರಿಣಾಮ ಬೀಳುತ್ತೆ ಹಂಗೆ ಅಂತ. ಸಿ, ಪೇರೆಂಟ್ಸ್ಗೆ ಇವತ್ತು ನಾವು ರಿಜೆಕ್ಟ್ ಆಗೋ ಕಾರಣನೇ ಈ ಒಂದು
ಪ್ರೆಷರ್.
ನೆಗೆಟಿವಿಟಿ ಪೀಪಲ್ಗಳು. ಇಲ್ಲಿರುವಂಥ ನೆಗೆಟಿವ್ ಪೀಪಲ್ಗಳು ಹೆಂಗೆ ಅಂತಂತಂದರೆ ಇನ್ನೊಬ್ಬರು ಜೀವನ ಹಾಳು ಮಾಡೋದನ್ನೇ ನೋಡ್ತಿರ್ತಾರೆ, ಸೊ ಅದು ಅವ್ರ ಜೀವನ ಸರಿ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ಲೈಕ್ ನಮ್ಮಪ್ಪಂಗೆ ಹಂಗೆಲ್ಲ ಹೇಳ್ಬೇಕಾದ್ರೆ ನಮ್ಮಪ್ಪ ಬಂದ್ಬಿಟ್ಟು ಏನು ಮಾಡ್ತಾರೆ ಕೇಳ್ತಾರೆ, ಯಾಕೆ ಹಿಂಗೆ ಏನು ಹುಡುಗಿ ಥರ ಆಡ್ತಿದ್ದೆ ಅಂತ.
ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲೇ.
7th ಸ್ಟ್ಯಾಂಡರ್ಡಲ್ಲಿ.
ಹ್ಮ್
ಇಲ್ಲ ಡ್ಯಾಡಿ ಹಂಗೇನು ಆಡ್ತಿಲ್ಲ ನಾನು ಹಂಗೆ. ಸಿ, ಒಂದೆಲ್ಲ ಅದೊಂದು ಮ್ಯಾನೇಜ್ ಮಾಡೋದಿದೆ ಗೊತ್ತಾ, ಆ ಮ್ಯಾನೇಜ್ ಮಾಡೋದು is different. ಜನಕ್ಕೆ ಇದನ್ನು ನಗು ಥರ ಕಾಣಿಸ್ಬೋದು, ಬಟ್ ಅದು ನಗು ಅಲ್ಲ. Because ಏನಂತಂತಂದ್ರೆ ಅಲ್ಲಿ ಇರೋ ವಾಸ್ತವ ನಾವಿರ್ತೀವಿ, ನೀವಿರೋದಿಲ್ಲ. ನೀವೇನು ಜಸ್ಟ್ ನೋಡಿ ನಗ್ತಾ ಇರ್ತೀರ ಅಷ್ಟೇ, ಬಟ್ ಇರೋ ನೋವು ಮಾತ್ರ ನಮ್ಮದೇ, ಓಕೆನಾ? ನಾನು ಇವತ್ತಿಗೂ ಅಷ್ಟೇ, ನನ್ನ ಚೈಲ್ಡ್ಹುಡ್ ಏನಿದ್ರು ನಾನು ಎಮೋಷನಲ್ಲಿ ಇವತ್ತು ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ನಾನು ಸುಮ್ಮನೆ ನಗ್ತಾ ಇರ್ತೇನೆ ಅಷ್ಟೇ. ಏನಕ್ಕೆ ಗೊತ್ತಾ, ಹೇಳ್ಕೊಂಡ್ರು ಸಮಾಜದಲ್ಲಿ ಯೂಸ್ ಇಲ್ಲ. ನೀವೇನೇ ಹೇಳ್ಕೊಂಡ್ರು ಕೀಪ್ ಜಡ್ಜಿಂಗ್, ಜಡ್ಜ್ ಮಾಡ್ತಾನೇ ಇರ್ತಾರೆ, ಆಯಿತಾ? ಈಗ ಎಕ್ಸಾಂಪಲ್ನೇ ಒಂದು ಕೊಡ್ತೀನಿ ನೋಡಿ.
ಹುಡುಗ ಏನಾದ್ರು ಕೂದಲು ಬಿಟ್ಟರೆ, ಸ್ವಲ್ಪ ಏನಾದ್ರು ಓಲೆ ಹಾಕೊಂಡ್ಬಿಟ್ರೆ ಅದನ್ನ ಬೇರೆ ಥರ ಹೇಳ್ತಾರೆ, ಆಯ್ತಾ? ಹುಡುಗಿ ಸ್ವಲ್ಪ ಕಟ್ ಮಾಡ್ಕೊಂಬಿಟ್ರೆ ಅದನ್ನ ಬೇರೆ ಥರ. ಈ ಥರ ಸಮಾಜ ಎಲ್ಲ ಥರ ಜಡ್ಜ್ಮೆಂಟ್ಗಳು ಮಾಡ್ತಿರ್ಬೇಕಾದ್ರೆ ಈ ಸಮಾಜನ ನಾವು ಹೆಂಗೆ ಎದುರಾಕೋತೀವಿ ಅನ್ನೋದನ್ನು ಒಂದು ಪ್ರಶ್ನೆ ಆಗ್ತಾ ಹೋಗುತ್ತೆ. ಈ ಥರ ಇರ್ಬೇಕಾದ್ರೆ ನನ್ನ ಬಲವಂತವಾಗಿ ಬಸವೇಶ್ವರ ಬಾಯ್ಸ್ ಹೈಸ್ಕೂಲ್ಗೆ ಹೋಗ್ತಾರೆ, ಇದೇ ರಾಜಾಜಿನಗರದಲ್ಲಿರುವಂಥ ಬಾಯ್ಸ್ ಹೈಸ್ಕೂಲ್ಗೆ. ಈ ಬಾಯ್ಸ್ ಹೈಸ್ಕೂಲ್ಗೆ ಹಾಕಿದಾಗ ಇನ್ನೂ ಒಂದು ಅನ್ಕಂಫರ್ಟಬಲ್ ಝೋನ್.
ಹ್ಮ್
ಅದು ಯಾರ್ದೋ ಮಾತು ಕೇಳಿ ನಮ್ಮನ್ನ ಬಾಯ್ಸ್ ಹೈಸ್ಕೂಲ್ಗೆ ಹಾಕಿದಾಗ ಆ ಕಂಫರ್ಟಬಲ್ ಝೋನ್ ಹೇಗಿರುತ್ತೆ ಅನ್ನೋದು ನನಗೆ ಮಾತ್ರ ಗೊತ್ತು.
ಹ್ಮ್ ಹ್ಮ್
ರೀಸೆಂಟ್ ಒಂದು ಇಂಟರ್ವ್ಯೂ ಕೊಟ್ಟಿದ್ದೆ, ಅದರಲ್ಲಿ ಕಮೆಂಟ್ಸ್ಗಳು ಹಾಕಿದ್ರು, ನೀ ನಮ್ಮ ಸ್ಕೂಲೇ ಓದಿದ್ದು, ನಾವು ಯಾವತ್ತೂ ಆ ಥರ ಮಾಡಿಲ್ಲ ಹಂಗೆ ಅಂತ. ಬಟ್ ವಾಸ್ತವ ನಾನು ಮಾಡಿಲ್ಲ ಅಂತಂತಂದರೆ ನೀವು ಒಬ್ಬರೇ ಇರೋದಿಲ್ಲ, ಕಮೆಂಟ್ ಹಾಕಿರೋರು ಒಬ್ಬರೇ ಇರಲ್ಲ ಸ್ಕೂಲಲ್ಲಿ, ಎಷ್ಟೊಂದು ಥರ ಇದ್ದಾರೆ. ನನ್ನನ್ನು ಹುಡುಗನ್ ಥರ ನಡಿ ಅಂತ ನನಗೆ ಬ್ಯಾಟಲ್ ಹೊಡಿತಿದ್ರು ಕ್ಲಾಸ್ಮೇಟ್ಸೇ.
ಯಾರು? ಓಕೆ.
ಬ್ಯಾಟಲ್ ಹೊಡಿತಿದ್ರು. ಮತ್ತು ನನಗೂ ವಾಶ್ರೂಮ್ ಯೂಸ್ ಮಾಡಬೇಕು ಅಂತ ಅಂದಾಗ ವಾಶ್ರೂಮ್ ಹಿಂದ್ಗಡೆಯಿಂದ ಬಂದು ನೋಡೋರು, ಲೈಕ್ ಹಿಂದ್ಗಡೆ ಫಾಲೋ ಮಾಡೋರು.
ಹ್ಮ್
ಎಲ್ಲಿ ಹೋಗ್ತೀವಿ, ಏನಕ್ಕೆ ಹೋಗ್ತೀವಿ, ಯಾವ ವಾಶ್ರೂಮ್ಗೆ ಹೋಗ್ತೀನಿ ನೀನು, ಹುಡುಗಿದು ಹೋಗ್ತೀಯ ಹುಡುಗ ಹೋಗ್ತೀಯ. ಅವ್ರಿಗೆ ಚೆನ್ನಾಗಿ ಗೊತ್ತು ನನ್ನ ಕ್ಲಾಸ್ಮೇಟ್ಸ್ಗೆ. ಅಲ್ಲಿ ಇರೋದು ಬಂದ್ಬಿಟ್ಟು ಬಾಯ್ಸ್ ಹೈಸ್ಕೂಲು ಬರೀ ಹುಡುಗರದೇ ಇರುತ್ತೆ, ಎಲ್ಲ ಕಾಮನ್ ಆಗಿ ಗೊತ್ತು. ಬಟ್ ಅವ್ರು ಬಂದ್ಬಿಟ್ಟು ನೀನು ಹೆಂಗೆ ಹೋಗ್ತೀಯ, ನಿಂತ್ಕೊಂಡು ಹೋಗ್ತೀಯ, ಕೂತ್ಕೊಂಡು ಹೋಗ್ತೀಯ, ಯಾಕೆ ನೀನು ನಮ್ಮ ಜೊತೆ ಬರಲ್ಲ ವಾಶ್ರೂಮ್ಗೆ, ಅದ್ಯಾಕೆ ನೀನು ಡೋರ್ ಇರೋದಕ್ಕೆ ಹೋಗ್ತೀಯ, ನಮ್ಮ ಥರ ನಿಂತು. ಅವಾಗ ಒಂದು ಡಿಸ್ಕ್ರಿಮಿನೇಷನ್ ಸ್ಟಾರ್ಟ್ ಆಗುತ್ತೆ ನೋಡಿ. ಆ ಬೇಸಿಕ್ ಗ್ರೌಂಡ್ ಲೆವೆಲ್ ಡಿಸ್ಕ್ರಿಮಿನೇಷನ್ ಅದೇನೆ ಕ್ಲಾಸ್ಮೇಟ್ಸ್ ಮಾಡ್ತಾರೆ ಗೊತ್ತಾ, ಅದೇ ಡಿಸ್ಕ್ರಿಮಿನೇಷನ್ಸ್.
ಹ್ಮ್ ಈಗ ನಾನು ಹುಡುಗಿ, ನನ್ನ ತಗೊಂಡು ಹೋಗಿ ಒಂದು ಬಾಯ್ಸ್ ಸ್ಕೂಲಿಗೆ ಹಾಕಿದ್ರೆ ನಂಗೆ ತುಂಬಾ ಅನ್ಕಂಫರ್ಟಬಲ್ ಆಗುತ್ತೆ ಅಲ್ವಾ?
ಕರೆಕ್ಟ್, ಹೌದು.
ನೀವು ನೋಡಕ್ಕೆ ಹುಡುಗ, but inside your woman or a girl.
women, ಹೌದು.
ಅದು ಹೆಂಗಿತ್ತು Rakshitha? Can you explain that? ಆ ಮೊಮೆಂಟ್ಸ್ಗಳು ಹೆಂಗಿತ್ತು ಅಂತ? ಸುತ್ತಲೂ ಹುಡುಗರು and you are a girl inside.
Actually ಅದು ತುಂಬ ಫ್ಯಾಕ್ಟಾಗಿ ಹೇಳ್ಬೇಕಂತ ಅಂದರೆ ಲೈಕ್ ತುಂಬ ಅನ್ಕಂಫರ್ಟಬಲ್, ಏನು ಇಡೀ ಒಂದು ಬಂಧನದಲ್ಲಿಟ್ಟಂಗಿತ್ತು. Because ಆ ಒಂದು ಎಕ್ಸ್ಪ್ರೆಸ್ ಮಾಡೋಕೆ ಆಗ್ತಿರ್ಲಿಲ್ಲ.
Hmm
ಅಲ್ಲಿ ನೀವೊಂದು ಹುಡುಗಿಯಾಗ ಏನೋ ಎಕ್ಸ್ಪ್ರೆಸ್ ಮಾಡ್ತಿದ್ದೆ ನಾನು. ಆ್ಯಕ್ಚುಲಿ ಎಕ್ಸ್ಪ್ರೆಸ್ ಮಾಡಿದ್ರೆ ಹಿಂದ್ಗಡೆಯಿಂದ ಹೊಡೆಯೋದು ಬಂದ್ಬಿಟ್ಟು ಕೂದಲು ಎಳ್ದು ಬಿಡೋದು, ಆಮೇಲೆ ಇದೇನು ಹುಡುಗನ ಥರ ಹಾಡು ಅಂತ ಅಂದ್ಬಿಟ್ಟು ಕಾಲಲ್ಲಿ ಹೊಡೆಯೋದು.
hmm hmm hmm
ಸೊ ಆಮೇಲೆ ಲೈಕ್ ಕಾಂಪಸ್ ಬರುತ್ತೆ ಗೊತ್ತಲ್ಲ, ಕಾಂಪಸ್ಸಲ್ಲಿ ಚುಚ್ಚೋದು, ಮತ್ತು ಕೈಂಡ್ ಆಫ್ ಏನಂತಾರೆ ಅದು ಒಂಥರ ಮೆಂಟಲಿ ಟಾರ್ಚರ್ ಕೊಡ್ತಾರೆ ಗೊತ್ತಾ, ಆ ಥರ ಕ್ಲಾಸ್ಮೇಟ್ಸೇ ಮಾಡ್ತಿದ್ರು.
hmm
ಅದು ಒಂದು. ಬಟ್ ಒಂದು ಇನ್ಸಿಡೆಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಲೈಕ್ ನಿನಗೆ ಹುಡುಗಂತ ಇದೆಯೋ ಇಲ್ವೋ ಅಂತ ಒಂದ್ಸತಿ 10ನೇ ಕ್ಲಾಸಲ್ಲಿದ್ದಾಗ ಎಲ್ಲ PT ಆಟ ಆಡೋಕೆ ಹೋಗ್ಬಿಟ್ಟಿದ್ದಾರೆ. ಲೈಕ್ 4 ಜನ ಹುಡುಗರು ಸಡನ್ನಾಗಿ ಕಿಟಕಿ ಬಾಗಿಲೆಲ್ಲ ಹಾಕಿಬಿಟ್ಟು ಬಟ್ಟೆ ಎಲ್ಲ ಮಾಡಿ, ಓ ನಿಂಗೆ ಹುಡುಗನ ಥರ ಇದೆ ಅಂತ ಅಂದ್ಬಿಟ್ಟು ಕಣ್ಣಾರೆ ಆ ದೃಶ್ಯ ಯಾವತ್ತಿಗೂ ನನಗೆ ಹಂಗೆ ಇದೆ. ನನ್ನ ಮೇಲೆ ಹುಚ್ಚ ಒಯ್ದಿದ್ದು, ನನ್ನ ಮುಖದ ಮೇಲೆ ಒಗ್ದಿದ್ದು, ನನಗೆ ಹೊಟ್ಟೆ ಹೊಡೆದಿದ್ದು, ನನಗೆ ಬಲವಂತವಾಗಿ ಲೈಂಗಿಕ ಕ್ರಿಯೆ ಮಾಡೋಕ್ಕೆ ನೋಡಿದ್ದು. ಸೊ ಇದೆಲ್ಲ ನಾನು ಇವತ್ತಿಗೂ ನಾನು ನಿಜವಾಗ್ಲೂ ಹೇಳ್ತೀನಿ. Because ಏನು ಅಂತಂದರೆ ಆ ಪೇನ್ ನನಗೆ ಮಾತ್ರ ಗೊತ್ತು, ಅದು ಸಮಾಜಕ್ಕೆ ಗೊತ್ತಿಲ್ಲ. ಸಮಾಜಕ್ಕೆ ಬರೀ ಏನಂತಂತಂದರೆ ಬರೀ ಸ್ವಲ್ಪ ವಿಷಯ ಮಾತ್ರ ಗೊತ್ತಿದೆ ಅಷ್ಟೇ ಹೊರತು ತುಂಬ ಗ್ರೌಂಡ್ ಲೆವೆಲಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆಗ ಆ ಥರ ಒಂದು ಇನ್ಸಿಡೆಂಟ್ ನನಗಾಗಿತ್ತು. ಅದನ್ನು ನಾನು ಪ್ರಿನ್ಸಿಪಾಲ್ ಹತ್ರ ಅಡ್ರೆಸ್ ಮಾಡಿದೆ. ಪ್ರಿನ್ಸಿಪಾಲ್ ಈ ಥರ ಆಗಿದೆ ನೋಡಿ, ಈ ಥರ ನಂಗೆ ಬಂದ್ಬಿಟ್ಟು ಈ ಥರ ಎಲ್ಲ ಬಟ್ಟೆ ಎಲ್ಲ ಬಿಚ್ಚಿ ನನಗೆ ಈ ಥರ ಎಲ್ಲ ತುಂಬ ಥರ ಮಾಡಿದ್ದಾರೆ ಅಂದಾಗ ಪ್ರಿನ್ಸಿಪಾಲ್ ಹೇಳಿದ್ದ ಸ್ಟೇಟ್ಮೆಂಟು ನನಗೆ ಶಾಕ್ ಆಗಿತ್ತು. ಯಾಕೆ ಅಂತಂದರೆ, ನೀನೇನು ಹುಡುಗಿ ಅಲ್ವಲ್ಲ, ನೀನು ಹುಡುಗ ತಾನೆ, ನೀನು ಹುಡುಗನ ಥರ ಇರೋದು ಕಲ್ತ್ಕೊ, ಇದು ಹುಡುಗರ ಸ್ಕೂಲು ಅಂತ. ನೋಡಿ, ಆ ಜನ ಯೋಚನೆ ಮಾಡೋದು ಮೈಂಡ್ಸೆಟ್ ಇದೆ ಗೊತ್ತಾ?
ಹ್ಮ್
ನಾನು ಅಂತ ಕ್ವಶನ್ ಕೇಳಿದೆ, ಯಾಕೆ ನನಗೆ ನಾನು ಅಂದರೆ ನಿಮ್ಗೆ ಹುಡುಗಿ ಮಾತ್ರ ಹಂಗಾದ್ರೆ ಹುಡುಗಿಗಾದಂಗೆ ಹುಡುಗಗಾದ್ರೆ ಅದಾಗತ್ತ ಅಲ್ವಾ ಅಂತ ಅಂದ. ನೀನು ಜಾಸ್ತಿ ಮಾತಾಡಬಾರ್ದು, ನೀನು ನಿಮ್ಮ ಪೇರೆಂಟ್ಸ್ ಕರ್ಕೊಬಾ ಹೋಗು ಅಂತ. ನಾನು ಕರ್ಕೊಂಬರ್ಲಿಲ್ಲ.
ಹ್ಮ್
ಯಾಕೆ ಕರ್ಕೊಂಬರ್ಬೇಕು?
ಹ್ಮ್
ಈ ಥರ ಹರಾಸ್ಮೆಂಟ್ ಮಾಡಿ ಯೂನಿಫಾರ್ಮ್ ಅರ್ಧ ಹಾಕೊಂಡು ಅದು ನೆಕ್ಸ್ಟ್ ಪೀರಿಯಡಿಗೆ ಬೇರೆ ಕೂತ್ಕೋಬೇಕು. ಹಿಂದಿ ಕ್ಲಾಸ್ ಇತ್ತು ನೆಕ್ಸ್ಟ್ ಪೀರಿಯಡ್ಗೆ. ಬಟ್ಟೆ ಹರಿದಿತ್ತು. ಆ ಬಟ್ಟೆ ಹರಿದಿರೋ ಬಟ್ಟೆನಲ್ಲೇ ನಾನು ಕೂತ್ಕೊಂಡಿದ್ದೆ ಹಿಂದಿ ಕ್ಲಾಸಲ್ಲಿ. ಅಲ್ಲೂ ಟೀಚರ್, ಹಿಂದಿ ಟೀಚರ್ ಕೇಳಿದ್ದು ಏನು ಅಂತಂತಾನೆ, ಯಾಕೆ ನೀನು ಬಟ್ಟೆ ಹರಿದಿದೆ ಅಂತ.
ಹ್ಮ್
ಅಲ್ಲಿ ನಾನು ಕವರ್ ಅಪ್ ಮಾಡಿದ್ದ ವಿಷಯ ಏನು ಅಂತಂದರೆ, ಕ್ರಿಕೆಟ್ ಆಡ್ಬೇಕಾದ್ರೆ ಬಿದ್ದು ಹೋದೆ ಅಂತ.
ಸೊ ನೀವು ಎಲ್ಲೂ ಹೇಳ್ಕೊಳ್ಳಿಲ್ಲ ಇದನ್ನ?
ನಾ ಹೇಳ್ಕೊಳ್ಳಿಲ್ಲ, ಎಲ್ಲೂ ಹೇಳ್ಕೊಳ್ಳಿಲ್ಲ ನಾನು.
ಹ್ಮ್ ಹ್ಮ್
ಏನು ಗೊತ್ತಾ, ಹೇಳ್ಕೊಂಡ್ರೆ ಅಲ್ಲಿ ಒಂದು ಬ್ಯಾಕ್ಗ್ರೌಂಡಲ್ಲಿ ನಂಗೊಂದು ಇತ್ತು.
ಹ್ಮ್
ಏನು ಅಂದರೆ, ಈ ವಿಷಯ ನೀನು ಯಾರ ಹತ್ರನಾರು ಹೇಳಿದ್ರೆ ನಿಂಗೆ ರೋಡಲ್ಲಿ ಹೊಡಿತೀನಿ ನಾನು ಅಂತ.
ಹ್ಮ್
ಈಗ ಒಂದು ಭಯ ಇದ್ದೇ ಇರುತ್ತೆ ಅಫ್ಕೋರ್ಸ್. ಅದೊಂದು ಏನು, what is that called, ಎದುರಿಸೋದು, ನನಗೆ ಎದುರಿಸೋದು, ನಂಗೆ ಬಂದ್ಬಿಟ್ಟು ಧಮಕಿ ಹಾಕೋದು.
ಹ್ಮ್ ಹ್ಮ್ ಹ್ಮ್
ಧಮಕಿ ಹಾಕ್ಬಿಟ್ಟು ಈ ಥರ ನೀನು ಹೇಳಿದ್ರೆ ನಿಂಗೆ ಬ್ಯಾಟಲ್ಲೇ ಹೊಡಿತೀವಿ ನಾವು, ನೋಡ್ತೀಯ ನೀನು ಮನೆಗೆ ಹೋಗ್ತೀಯಾ ಮಾಡ್ತೀಯ ಹಂಗೆ ಅಂತ.
ಹ್ಮ್ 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 ಹ್ಮ್
ಆ ಥರ ಮೆಂಟು. ಆಮೇಲೆ ಡ್ಯಾನ್ಸ್, ನನ್ನ ಕಲ್ಚರಲ್ ಪರ್ಫಾರ್ಮ್, ನಾನು ಡ್ಯಾನ್ಸ್ ಅಂದರೆ ತುಂಬ ಇಷ್ಟ ಚಿಕ್ಕ ವಯಸ್ಸಿಂದ. ನಾನು ಅವಾಗಿಂದ ಚಿಕ್ಕ ವಯಸ್ಸಿಂದ ಸೆಲ್ಫ್ ಡ್ಯಾನ್ಸ್ ಕಲಿತಿದ್ದೆ ಅದು ನಾನು. ಸೊ ಡ್ಯಾನ್ಸ್ ಆಡ್ಬೇಕಂತ ಅಂದ್ರೂ ನನಗೆ ಸ್ಕೂಲಲ್ಲಿ ಅವಕಾಶ ಕೊಡ್ತಿರ್ಲಿಲ್ಲ.
ಹ್ಮ್
ಯಾಕೆ ಅಂತ, ನೀನು ಹುಡುಗಿ ಥರ ಆಡ್ತಿದ್ಯಾ, ಹುಡುಗನ ಥರ ಡ್ಯಾನ್ಸ್ ಮಾಡು ಹಾಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಲೆಜಿನ್ಸು ಡಂಬಲ್ಸಲ್ಲಿ ಹೊಡಿಯೋದು.
ಹ್ಮ್
ಆಮೇಲೆ ನಾನು ಪ್ರೇಯರ್ ಆವಾಗ ನಾನು ಸ್ವಲ್ಪ ಚೆನ್ನಾಗಿ ಗೊತ್ತಿದೆ ಅಂದ್ಬಿಟ್ಟು ನನ್ನ ಲೀಡರ್ ಮಾಡಿದರು ಸ್ಕೂಲಲ್ಲಿ, ಬಾಯ್ಸ್ ಸ್ಕೂಲಲ್ಲಿ. ಸೊ ಆವಾಗ ಪ್ರೇಯರ್ ಹೇಳ್ಕೊಳ್ಬೇಕಾದ್ರೆ ಚಕ್ಕ ಅನ್ನೋದು, ಮಧ್ಯದಲ್ಲಿ ಮಾಮ ಅನ್ನೋದು. ಸೊ ಈ ಥರ ಒಂದು ಹರಾಸ್ಮೆಂಟ್ ಇತ್ತು.
ಹ್ಮ್
ಮತ್ತು ಸ್ಪೋರ್ಟ್ಸಲ್ಲಿ ನನ್ನನ್ನು ಸೇರಿಸ್ಕೊತಾನೆ ಇರಲಿಲ್ಲ.
ಓಕೆ.
ನೀನು ನಂಗೆ ಸ್ಪೋರ್ಟ್ಸ್ ಅಂದ್ರೆ ಅಷ್ಟು ಇಷ್ಟನೇ ಇಲ್ಲ ಫ್ಯಾಕ್ಟ್ ಇರ್ಬೇಕಂದ್ರೆ. ಬಟ್ ಭಾಗ ಆಗಬೇಕು ಅಂತ ಅಂದಾಗ ನನ್ನನ್ನು ಸೇರಿಸ್ಕೊತಿರ್ಲಿಲ್ಲ. ಸೊ ಈ ಥರ ಒಂದು ವಿಚಾರ ಇದ್ದಾಗ ಒಂದು ನಾನೊಂದು ಹೆಣ್ಣಿನ ಭಾವನೆ ಇಟ್ಕೊಂಡು ಆ ಒಂದು ಕ್ಲಾಸ್ಮೇಟ್ಗಳ ಜೊತೆ ನಾನು ಹೆಂಗಿರೋಕ್ಕೆ ಸಾಧ್ಯ ಅನ್ನೋದು ನನಗೆ ಅದೊಂದು ದೊಡ್ಡ ಚಾಲೆಂಜ್ ಅನಿಸ್ಬಿಟ್ಟಿತ್ತು.
ಹ್ಮ್
Because ನೀವು ವಾಶ್ರೂಮ್ ಯೂಸ್ ಮಾಡೋಕ್ಕೂ ಬಿಡ್ತಿಲ್ಲ, ಯಾಕಂದರೆ ನನ್ನ ಫೀಲಿಂಗ್ಸ್ ಎಕ್ಸ್ಪ್ರೆಸ್ ಮಾಡೋಕ್ಕೂ ಬಿಡ್ತಿಲ್ಲ ಅಂತ ಅಂದಾಗ, ಸೊ ನಾನು ಎಲ್ಲಿ ಹೋಗಬೇಕು ಅನ್ನೋದು ತುಂಬ ದೊಡ್ಡ ಪ್ರಶ್ನೆ ಆಗುತ್ತೆ. ಅದು ಒಂದು.
Okay. ಹ್ಮ್.
ಸೆಕೆಂಡ್ ಒಂದು ಇನ್ನೊಂದು ಹೈಲೈಟ್ ಮಾಡ್ತೀನಿ ಇಲ್ಲಿ ವಿಚಾರನ.
ಹ್ಮ್.
ಒಂದು ಪರ್ಸನ್ನು ಎಷ್ಟೋ ತನಕ ಅಂತ ಯೂರಿನ್ ಕಂಟ್ರೋಲ್ ಮಾಡ್ಕೊಳಕ್ ಸಾಧ್ಯ? ನಾನು ಬೆಳಗ್ಗೆ 9 ಗಂಟೆ ಕ್ಲಾಸಿಗೆ ಹೋದ್ರೆ 6 ಗಂಟೆಗೆ ವಾಶ್ರೂಮ್ ಯೂಸ್ ಮಾಡ್ತಿದ್ದೆ. ಇವ್ರಿಗೂ ಈಗ ಇಲ್ಲಿ ಆಗ್ತಿರುವಂಥ ಟಾರ್ಚರ್ ನೋಡಿಕೊಂಡು
ಹ್ಮ್ ಹ್ಮ್ ಹ್ಮ್.
ಎಷ್ಟೋ ಜೊತೆ ಬೇಡ ಅಂತ ಅಂದ್ಬಿಟ್ಟು ನನಗೆ ಹರಾಸ್ಮೆಂಟ್ ಆದಾಗ 10ನೇ ಕ್ಲಾಸಲ್ಲಿ ಯಾವಾಗ ನನಗೆ ಯಾವಾಗ ಬಟ್ಟೆ ಬಿಚ್ಚಿ ಎಲ್ಲ ಇದು ಮಾಡಿದ್ರು, ನಾನು ಮನೆಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ಸೀರೆ ತೊಗೊಂಡು ನೇಣು ಹಾಕೊಳಕ್ಕೆ ಹೋಗಿದ್ದೆ.
ಓಕೆ.
ನಮ್ಮ ಡ್ಯಾಡಿ ಮುಂದೆನೇ ನೇಣು ಹಾಕೊತಿದ್ದೆ.
ಹ್ಮ್.
ಅವಾಗ ಡ್ಯಾಡಿ ಕೇಳಿದ್ರು, ಏನಾಯಿತು, ಯಾಕೆ ಹಿಂಗೆ ಮಾಡ್ತಿದ್ದೆ ನೀನು? ಇಲ್ಲ, ನನಗೆ ಮಾರ್ಕ್ಸ್ ಕಮ್ಮಿ ಬಂತು ಅಂತ ಸುಳ್ಳು ಹೇಳ್ದೆ ಅದರಲ್ಲಿ. ಇದು ಜನಕ್ಕೆ ಹೆಂಗೆ ಗೊತ್ತಾ, ಇದನ್ನು ನಾವು ಹೇಳ್ತಿದ್ರೆ ಅದು ಕಟ್ಟುಕತೆ ಅಂತಾರೆ.
ಹ್ಮ್.
ಜನ ಹೆಂಗೆ ಗೊತ್ತಾ, ಸುಮ್ಮನೆ ಕೇಳ್ತಾರಷ್ಟೇ, ಬಟ್ ವಾಸ್ತವ ಏನಾಗ್ತಿದೆ ಅನ್ನೋದು ನನಗೆ ಮಾತ್ರ ಗೊತ್ತು.
ಓಕೆ. Rakshitha, ಇದು ಆಲ್ಮೋಸ್ಟ್ ಒಂದು 10-15 ಇಯರ್ಸ್ ಆಗಿರ್ಬೋದಾ?
ಆಗಿರ್ಬೋದು.
ಆಗಿರ್ಬೋದಲ್ವಾ? ನೀವು ಅನುಭವಿಸಿರುವಂಥ ನೋವುಗಳು ಇದು. ಈಗ ನೀವು ಸೋಷಿಯಲ್ ಆಕ್ಟಿವಿಸ್ಟ್ ಆಗಿದ್ದೀರಿ, ಈ ಒಂದು ಸಮುದಾಯದ ಪರ ಮಾತಾಡ್ತಿದ್ದೀರಿ, ಇದ್ರಲ್ಲಿ ಆಗ್ತಿರುವಂಥ ದೌರ್ಜನ್ಯಗಳ ಪರ ಮಾತಾಡ್ತಿದ್ದೀರಿ. ಈಗ ನೀವು ಆಗಿದ್ರಲ್ಲ 10ನೇ ಕ್ಲಾಸು ಅಥವಾ 8ನೇ ಕ್ಲಾಸು ಹುಡುಗ ಏನಿದ್ರಿ ನೀವು, ಆ ವ್ಯಕ್ತಿ ಏನಿದ್ರಿ, ಅದೇ ಥರ ಈಗಲೂ 7ನೇ ಕ್ಲಾಸ್ 8ನೇ ಕ್ಲಾಸ್ ಮಕ್ಕಳು ಅದೇ ಫೀಲಿಂಗ್ಸನ್ನು ಅನುಭವಿಸ್ತಿರ್ತಾರೆ. ಅವ್ರಿಗೆ ಏನು ಹೇಳ್ತೀರಾ? ಆ್ಯಂಡ್ ಅವ್ರಿಗೆ ಮಾಡೋರು ಇರ್ತಾರೆ, ಅವ್ರಿಗೆ ಏನು ಹೇಳ್ತೀರಾ?
ಅವ್ರಿಗೆ ಏನು ಹೇಳ್ತೀನಿ ಅನ್ನೋದು ಬದಲು ಅಲ್ಲಿರುವಂಥ ಟೀಚರ್ ಮತ್ತು ಪೇರೆಂಟ್ಸಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮಕ್ಕಳು ಈ ಥರ ಯಾವುದೇ ಒಂದು ಫೆಮಿನೈನಿಸಮ್ ಕ್ಯಾರೆಕ್ಟರ್ ಇಟ್ಕೊಂಡು ಬಂದಿರೋ ಮಕ್ಳು ಯಾರೇ ಆಗಿದ್ರು ಪ್ಲೀಸ್ ಗಿವ್ the protections. ಶಿಕ್ಷಣದಲ್ಲಿ ಇವತ್ತಿಗೂ ಅಷ್ಟೇ ತುಂಬ ಚರ್ಚೆಗಳಾಗ್ತಾ ಇದೆ. ಈಗ 7ನೇ ಕ್ಲಾಸಲ್ಲಿ ಅಕಸ್ಮಾತ್ ಮಗು ಏನಾದರೂ ಬಂದ್ಬಿಟ್ಟು ಹೆಣ್ಣಿನ ಭಾವನೆ ಇಟ್ಕೊಂಡಿದೆ, ಇಲ್ಲ 8ನೇ ಕ್ಲಾಸಲ್ಲೋ 9ನೇ ಕ್ಲಾಸಲ್ಲೋ ಹೆಣ್ಣಿನ ಭಾವನೆ ಇದೆ ಅಂತ ಮಕ್ಕಳನ್ನ ಏನು ಮಾಡಬೇಕು ಅಂತ ನಾವು ಒಂದು ಚರ್ಚೆ ಮಾಡ್ತಾ ಇದ್ದೀವಿ ಒಂದೆಡೆ ಸಂಸ್ಥೆಯಾಗಿ. ಯಾಕಂದರೆ ಒಂದೆಡೆ ಬಂದ್ಬಿಟ್ಟು ಧ್ವನಿ, ಲೈಂಗಿಕತೆ ಮತ್ತು ಘನತೆ ಬಗ್ಗೆ ಮಾತಾಡ್ತೀವಿ, ಮತ್ತು ಮಹಿಳೆ, ಮಕ್ಕಳು ಮತ್ತು ನಮ್ಮ ಸಮುದಾಯದ ಜೊತೆ ಕೆಲಸ ಮಾಡ್ತಿದ್ವಿ. ಸೊ ನಾವು ಮಕ್ಕಳ ಪರನ ನಾವು ಕೆಲಸ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನಮ್ಮ ಹತ್ರ ಒಂದು ಪ್ರಶ್ನೆ ಮೂಡ್ ಬಂದಿದೆ, ಇಂಥ ಮಕ್ಕಳನ್ನ ಏನು ಮಾಡ್ಬೇಕು ನಾವು ಅಂದಾಗ. ಸೊ ನಾವು ಇವತ್ತಿಗೂ ನಾವು ಟೀಚರ್ಸ್ಗಳಿಗೆ ಅದೇ ಎಲ್ಲ ಸ್ಕೂಲ್ಗಳಲ್ಲೂ ನಾವು ಅದೇ ಹೇಳ್ತಿರೋದು, ಎಲ್ಲ ಕಾಲೇಜಲ್ಲೂ ಅದೇ ಹೇಳ್ತಿರೋದು, ಬಿಲೋ 17 ವರ್ಷದ ಕೆಳಗೆ ಮಕ್ಕಳು ಯಾರಿದ್ದಾರೋ, ಯಾರು ತಮ್ಮ ಫೆಮಿನಿಸಮ್ನ ತೋರಿಸ್ತಿದ್ದಾರೋ, ನಾವು ಸೀದಾ ಅದನ್ನು ಗೌರ್ಮೆಂಟ್ ವುಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ಗೆ ಸಬ್ಮಿಷನ್ ಮಾಡ್ತೀವಿ ಒಂದೆಡೆ ಸಂಸ್ಥೆಗೆ. ಯಾಕಂದರೆ ಯಾವ ಮಕ್ಕಳು ಆ ಥರ ಔಟಾಗಿ ಬರ್ತಿದ್ದಾರೋ ಪೇರೆಂಟ್ಸಿಂದ, ಯಾವ ಮಕ್ಕಳು ತುಂಬ ಚಿಕ್ಕ ವಯಸ್ಸಲ್ಲೇ ನನಗೆ ಫೆಮಿನಿಸಮ್ ಆಗಿ ಅಂದಾಗ ನಾವು ಈ ಒಂದು ಸ್ಟೇಟ್ ಗೌರ್ಮೆಂಟ್ ಜೊತೆ ಒಡನಾಟದಲ್ಲಿಟ್ಕೊಂಡು ನಿಮ್ಹಾನ್ಸ್ ಹಾಸ್ಪಿಟ್ಲ್ಗಳು ಅಂತ, ರಾಮಯ್ಯ ಹಾಸ್ಪಿಟ್ಲು ಅಂತ ಆಸ್ಪತ್ರೆಗಳ ಜೊತೆ ಒಡನಾಟ ಇಟ್ಕೊಂಡು ಒಂದು ಕಮಿಟಿ ಮಾಡಿದ್ವಿ. ಈ ಕಮಿಟಿನಲ್ಲಿ ಒಂದು ಪಾಲಿಸಿ ಮಾಡಿದ್ವಿ. ಪಾಲಿಸಿ ಏನು ಅಂತ ಅಂತಂದರೆ, ನಿಮಾನ್ಸ್ ಅವ್ರು ಬಂದ್ಬಿಟ್ಟು ಪೇರೆಂಟ್ಸ್ ಅವರಿಗೆ ಸೈಕಾಲಜಿಕಲಿ ಕೌನ್ಸಿಲಿಂಗ್ ಕೊಡೋದ್ರ ಮುಖಾಂತರ ಮಕ್ಕಳನ್ನ ಅಕ್ಸೆಪ್ಟೆನ್ಸ್ ಮಾಡಬೇಕು ಅನ್ನೋದ್ರ ಮುಖಾಂತರ ಈಗ ಒಂದೆರಡು ಸಂಸ್ಥೆಗೆ ಒಂದು ಕೆಲಸ ಮಾಡ್ಕೊತ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ಬುಲ್ಲಿಂಗ್ ಮಾಡಿರೋರಾಗಿರ್ಬೋದು, ಮಾಡೋರಾಗಿರ್ಬೋದು, ನೀವು ಅಸೆಸ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಆ ವಾಸ್ತವದಲ್ಲಿ ಇಟ್ಕೊಂಡು ಆಮೇಲೆ ಮಾಡಬೇಕಾ ಬೇಡವಾ ಅಂತ ನೀವು ಮಾಡಿ. Because ಆ ಜಾಗದಲ್ಲಿ ನಿಂತಾಗಲೇ ನಿಮಗೆ ಗೊತ್ತಾಗೋದು ಅದ್ರ ಪೇಯ್ನ್ ಏನಿದೆ ಅಂತ. Because Rakshitha ಮಾಡಿದ ಫೇಸು ನಾಳೆ ಯಾವುದೇ ಮಕ್ಕಳು ಅನುಭವಿಸ್ಬಾರ್ದು. ಅಂಥ ಮಕ್ಕಳಿಗೆ ಟೀಚರ್ಗಳು, ಕಾಲೇಜಲ್ಲಿ ಪ್ರಿನ್ಸಿಪಲ್, ಪ್ರೊಫೆಸರ್ಸ್ಗಳು ಪ್ರೊಟೆಕ್ಷನ್ ಕೊಡಬೇಕು ಅನ್ನೋದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.